ನಮಸ್ತೆ, ಬೆಳಕು ನಕ್ಷತ್ರ ವ್ಲಾಗ್ಗೆ ಸ್ವಾಗತ. ನೀವೇನಾದರೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಸಬ್ಸ್ಕ್ರೈಬ್ ಆಗಿರೋರು ಸುಧಾ ವೀಡಿಯೋಸ್ನ ನೋಡಿ. ನಾನು ಇವತ್ತಿನ ದಿನ ಪಡವಲ್ಕಾಯಿ ಮಸಾಲೆನ ಶೇರ್ ಮಾಡ್ತಾ ಇದ್ದೀನಿ ಅಂತಲೇ ಅನ್ಬೋದು. ಪಡವಲ್ಕಾಯಿ ಮಸಾಲೆನ ಮಾಡ್ತಾ ಇದ್ದೀನಿ. ಹಾಗೆ ನಿಮ್ಮ ಜೊತೆ ಶೇರ್ ಮಾಡೋಣ ಅಂದ್ಕೊಂಡು ಶೇರ್ ಮಾಡ್ತಾ ಇದ್ದೀನಿ. ನಾನಿಲ್ಲಿ ಒಂದು ಪಡವಲ್ಕಾಯಿನ ತೊಗೊಂಡಿದ್ದೀನಿ. ಅದು ಆ ಕಡೆ ಈ ಕಡೆ ಕಟ್ ಮಾಡಿಕೊಂಡು ಆ ಮೇಲ್ಗಡೆ ಸಿಪ್ಪೆನ ಲೈಟಾಗಿ ಚಾಕುನಲ್ಲಿ ತೆಗಿಬೇಕಾಗುತ್ತೆ. ಹಾಗಂತ ನಾವು ಸೌತೆಕಾಯಿ ಒರಿಯೋದ್ರಲ್ಲಿ ತೆಗಿಬಾರ್ದು, ಯಾಕಂದರೆ ಅದು ಇರೋದೇನೆ ಒಂದು ಕಾಲು ಇಂಚಷ್ಟು ದಪ್ಪನೇ ಇರೋದು ಅದು ಪಡವಲ್ಕಾಯಿ. ನಾವು ಸೌತೆಕಾಯಿ ಒರಿಯೋದ್ರಲ್ಲಿ ತೆಗೆದ್ಬಿಟ್ರೆ ಫುಲ್ ಹೊಟ್ಟೆ ಹೋಗುತ್ತೆ ಅಂತ ಅನ್ಬೋದು. ಈಗ ಮೇಲ್ಗಡೆ ವೈಟ್ ವೈಟ್ ಇರೋದೆಲ್ಲ ತಗೊಂಡಿದ್ದಾಗಿದೆ. ಮತ್ತು ಮಧ್ಯ ತಿರುಳಿರೋದನ್ನು ನಾವು ತಗೋಬೇಕಾಗುತ್ತೆ, ಅಂದರೆ ತೆಗಿಬೇಕಾಗುತ್ತೆ. ತೆಗೆದ್ಬಿಟ್ಟು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೋಬೇಕಾಗತ್ತೆ. ನಾನಿಲ್ಲಿ ಒಂದು ಪಡವಲ್ಕಾಯಿನ ತಗೊಂಡಿದ್ದೀನಿ. ಇದೇನೇ ಒಂದು ಮೂರಿಂದ 4-5 ಜನಕ್ಕೆ ಊಟಕ್ಕೆ ಸಾಕಾಗುತ್ತೆ ಅಂತ ಅನ್ಬೋದು. ಯಾಕಂದರೆ ಮಸಾಲೆ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಹೆಚ್ಚು ಪ್ರಮಾಣದಲ್ಲಿ ಆಗುತ್ತೆ ಅಂತಲೇ ಅನ್ಬೋದು. ನಾವು ಮಸಾಲೆ ಹಾಕಿಲ್ಲ ಅಂತ ಅಂದರೆ ಒಂದು 3 ಜನಕ್ಕಾದ್ರೂ ಈ ಪಲ್ಯ ಆಗುತ್ತೆ ಅಂತ ಅನ್ಬೋದು. ನಾವು ಮಸಾಲೆ ಹಾಕೋದ್ರಿಂದ ಸ್ವಲ್ಪ ಹೆಚ್ಚು ಪ್ರಮಾಣ ಆಗುತ್ತೆ ಅಂತಲೇ ಅನ್ಬೋದು. ಒಂದು 5 ಜನ ಬೇಕಾದ್ರೂ ಊಟ ಮಾಡ್ಬೋದು. ಈಗ ನಾವು ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೋತಾ ಇದ್ದೀವಿ ಪಡವಲ್ಕಾಯಿನ. ಆನಂತರ ಈಗ ಪಡವಲ್ಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದಾಗಿದೆ. ನಂತರ ಇದಕ್ಕೆ ಮಸಾಲೆ ಬೇಕಲ್ವ, ಈಗ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಒಂದು ಜಾರ್ ತೊಗೊಂಡಿದ್ದೀನಿ, ಅದಕ್ಕೆ ಒಂದು 3 ಸ್ಪೂನಷ್ಟು ತೆಂಗಿನಕಾಯಿ ತೊಗೊಂಡಿದ್ದೀನಿ. ನಂತರ 3 ಲವಂಗ, ಒಂದು ಅರ್ಧ ಅರ್ಧ ಇಂಚಷ್ಟು 2 ಚಕ್ಕೆ ತೊಗೊಂಡಿದ್ದೀನಿ. ನಂತರ ಒಂದು ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ, 1 ಇಂಚಷ್ಟು ಶುಂಠಿ ತೊಗೊಂಡಿದ್ದೀನಿ. ನಂತರ ಕೊತ್ತಂಬರಿ ಸೊಪ್ಪು. ಆ ನಂತರ ನಾನಿಲ್ಲಿ ಮಟನ್ ಸಾಂಬಾರು ಪೌಡರ್ನ ಯೂಸ್ ಮಾಡ್ತಾ ಇದ್ದೀನಿ. ನಿಮ್ಮ ಮನೆಯಲ್ಲಿ ಮಟನ್ ಸಾಂಬಾರು ಪೌಡರ್ ಇಲ್ಲ ಅಂತ ಅಂದರೆ ಅಚ್ಕಾರದ ಪೌಡರು, ಧನಿಯಾ ಪೌಡರ್ನ ಯೂಸ್ ಮಾಡ್ಕೊಳ್ಳಿ, ಅಂದರೆ ಹಾಕ್ಕೊಳ್ಳಿ ಜಾರ್ಗೆ. ಆ ನಂತರ ನಾನಿಲ್ಲಿ ಕಡಲೆ ತೊಗೊಂಡಿದ್ದೀನಿ. ಇದೊಂದು 1 ಸ್ಪೂನು 1.5 ಸ್ಪೂನಷ್ಟು ಕಡಲೆ ತೊಗೊಂಡಿದ್ದೀನಿ. ಒಂದು ಈರುಳ್ಳಿ, ಒಂದು ಟೊಮೊಟೊ, ಇಷ್ಟು ಮಸಾಲೆ ಸಾಮಗ್ರಿಗಳು ಬೇಕಾಗುತ್ತೆ ನಮಗೆ. ಇದನ್ನು ನಾವು ನೈಸಾಗಿ ರುಬ್ಕೊಂಡು ಬರಬೇಕಾಗುತ್ತೆ. ಈಗ ನೈಸಾಗಿ ರುಬ್ಕೊಂಡು ಬರೋಣ. ಈಗ ರುಬ್ಬಿದ್ದಾಗಿದೆ. ಈಗ ಎಲ್ಲ ಪದಾರ್ಥನೂ ರೆಡಿಯಾಗಿದೆ ಅಂತಲೇ ಅನ್ಬೋದು. ಈಗ ಮಸಾಲೆನೂ ರೆಡಿಯಾಗಿದೆ. ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿರೋ ಪಡವಲ್ಕಾಯಿ. ನಂತರ ನಾನಿಲ್ಲಿ ಒಂದು ಈರುಳ್ಳಿ ತೊಗೊಂಡಿದ್ದೀನಿ ಒಗ್ಗರಣೆಗೆ. ಆ ನಂತರ ನಾನಿಲ್ಲಿ ಕಡಲೆಬೇಳೆ ತೊಗೊಂಡಿದ್ದೀನಿ ಒಗ್ಗರಣೆಗೆ. ಆನಂತರ ಈಗ ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಳೋಣ ಬನ್ನಿ. ನಾನು ಒಗ್ಗರಣೆಗೆ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ, ಅಂದರೆ ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ. ಕುಕ್ಕರ್ ಇಟ್ಕೊಂಡಿದ್ದ ತಕ್ಷಣ ನಾನು ಕೂಗಿಸ್ಕೊತಾ ಇಲ್ಲ, ಹಾಗೇ ಬೇಯಿಸ್ಕೊತಾ ಇದ್ದೀನಿ. ಪಡವಲ್ಕಾಯಿ ಬೇಗನೆ ಬೆಂದೋಗುತ್ತೆ. ನಂತರ ನಾನಿಲ್ಲಿ ಆ ಕುಕ್ಕರ್ಗೆ 2 ಸ್ಪೂನಷ್ಟು ಎಣ್ಣೆ ಹಾಕೋತಾ ಇದ್ದೀನಿ. ಎಣ್ಣೆ ಹಾಕ್ಕೊಂಡಿದ್ದ ನಂತರ ಆ ಎಣ್ಣೆ ಕಾದ ನಂತರ ನಾನಿಲ್ಲಿ ಒಂದು ಈರುಳ್ಳಿ ಕಟ್ ಮಾಡಿ ಆ ಈರುಳ್ಳಿನ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕಾಗುತ್ತೆ. ಒಂದು ಅರ್ಧ ನಿಮಿಷಗಳ ಕಾಲ ಫ್ರೈ ಮಾಡಿಕೊಂಡ್ರೆ ಸಾಕಾಗುತ್ತೆ. ಅಂದರೆ ನಿಮ್ಗೆ ಗೊತ್ತಾಗುತ್ತೆ ಅದು ಕಲರ್ ಚೇಂಜ್ ಆದ ತಕ್ಷಣವೇ. ನಂತರ ನಾನಿಲ್ಲಿ 1-2 ಸ್ಪೂನಷ್ಟು ಕಡಲೆಬೇಳೆ ಹಾಕ್ಕೊಂಡಿದ್ದೀನಿ. ನೀವು ಇನ್ನೂ ಸ್ವಲ್ಪ ಒಂದು 3 ಸ್ಪೂನು 4 ಸ್ಪೂನ್ ಬೇಕಾದ್ರೂ ಹಾಕ್ಕೋಬೋದು. ಆನಂತರ ಇಲ್ಲ ಅಂತ ಅಂದರೆ ನೆನೆಸ್ಬೇಕಾದ್ರೂ ಹಾಕ್ಕೋಬೋದು, ಅದು ತುಂಬಾ ಚೆನ್ನಾಗಿರುತ್ತೆ. ನಾನಿಲ್ಲಿ ಹಾಗೆ ಹಾಕ್ಕೋತಾ ಇದ್ದೀನಿ. ನೀವು ಬೇಕಾದರೆ ನೆನೆಸ್ಬೇಕಾದ್ರೂ ಕಡಲೆಬೇಳೆನ ಯೂಸ್ ಮಾಡ್ಕೊಳ್ಳಿ, ಅಂದರೆ ಒಗ್ಗರಣೆಗೆ ಹಾಕ್ಕೊಳ್ಳಿ. ಈಗ ಕಡಲೆಬೇಳೆ ಮತ್ತು ಈರುಳ್ಳಿ ಫ್ರೈ ಆಗಿದೆ. ಆನಂತರ ನಾವಿಲ್ಲಿ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂತಹ ಪಡವಲ್ಕಾಯಿನ ಹಾಕೋತಾ ಇದ್ದೀನಿ. ಪಡವಲ್ಕಾಯಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಅಂದರೆ ಅದು ಘಮ ಸ್ಮೆಲ್ ಬರುತ್ತೆ. ಯಾವುದೇ ತರಕಾರಿ ಒಂದೊಂದು ತರಕಾರಿ ಹುರಿಬೇಕಾದ್ರೂ ಅದರದ್ದೇ ಆದ ಘಮ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ ಅಂತ ಅನ್ಬೋದು. ಈ ಪಡವಲ್ಕಾಯಿನೂ ಅಷ್ಟೇ, ಅದರದ್ದೇ ಆದ ಘಮ ಬರುತ್ತೆ. ಆ ಘಮ ಬರೋವರೆಗೂ ನಾವು ಹುರ್ಕೋಬೇಕಾಗುತ್ತೆ. ನಿಮಗೆ ಅಡುಗೆ ಮಾಡ್ತಾ ಮಾಡ್ತಾನೆ ಗೊತ್ತಾಗ್ಬಿಡುತ್ತೆ ಒಂದೊಂದು ತರಕಾರಿದು ಯಾವ ರೀತಿ ಘಮ ಬರುತ್ತೆ, ಯಾವ ಪ್ರಮಾಣದಲ್ಲಿ ಹುರ್ಕೋಬೇಕು ಅನ್ನೋದು ಗೊತ್ತಾಗುತ್ತೆ. ನಂತರ ಇಲ್ಲಿ ಪಡವಲ್ಕಾಯಿ ಹುರ್ಕೊಂಡಿದ್ದಾಗಿದೆ. ಆ ನಂತರ ನಾನಿಲ್ಲಿ ಮಸಾಲೆ ರುಬ್ಬಿಟ್ಕೊಂಡಿದ್ನಲ್ಲ, ಆ ಮಸಾಲೆನ ಹಾಕ್ಕೊಂಡು ಸ್ವಲ್ಪ ಒಂದು ಅರ್ಧ ನಿಮಿಷಗಳ ಕಾಲ ಮಸಾಲೆನೂ ಹುರ್ಕೋಬೇಕಾಗುತ್ತೆ. ಯಾಕಂದರೆ ಆ ಹಸಿ ಸ್ಮೆಲ್ಲು ಅಥವಾ ಆ ಖಾರ ಘಮ ಬರೋವರೆಗೂ ನಾವು ನೀರು ಹಾಕ್ತಾನೆ ಹಾಗೇನೆ ಹುರ್ಕೋಬೇಕಾಗುತ್ತೆ. ಉರಿ ಸ್ವಲ್ಪ ಸಣ್ಣ ಮಾಡಿಕೊಂಡು ಹುರ್ಕೊಂಡ್ರೂ ಆಗುತ್ತೆ. ಆ ನಂತರ ನಾವಿಲ್ಲಿ ನೀರನ್ನ ಆ್ಯಡ್ ಮಾಡ್ಕೋತೀವಿ. ಸ್ವಲ್ಪ ಹುರ್ಕೊಂಡಿದ ನಂತರ ಈಗ ಮಸಾಲೆ ಘಮ ಬರ್ತಾ ಇದೆ. ಆ ಘಮ ಬಂದಾದಮೇಲೆ ನಾನಿಲ್ಲಿ ಆ ಜಾರಲ್ಲೇ ಸ್ವಲ್ಪ ನೀರು ಹಾಕ್ಕೊಂಡು ಆ ನೀರನ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಮಸಾಲೆ ಅಂದರೆ ಇದು ಗ್ರೇವಿ ಅಂದರೆ ಗೊಜ್ಜು ಟೈಪ್ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಗಟ್ಟಿಯಾಗೇ ನೀರು ಸ್ವಲ್ಪನೇ ಹಾಕ್ಕೊಂಡು ಗಟ್ಟಿಯಾಗೇ ಮಾಡ್ಕೋತಾ ಇದ್ದೀನಿ. ಈಗೆಲ್ಲ ಮೀಡಿಯಮ್ಮಾಗಿ ನೀರು ಹಾಕ್ಕೋತಾ ಇದ್ದೀನಿ. ಈಗ ನಾವು ಬೇಯೋದಕ್ಕೆ ಬಿಡಬೇಕಾಗುತ್ತೆ. ಈಗ ಬೇಯೋದಕ್ಕೆ ಬಿಡೋಣ. ಈಗ ಕುದಿ ಬಂತು ನೋಡಿ. ಈಗ ಕುದಿ ಬಂದ ತಕ್ಷಣ ನಾನಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಯಾವುದೇ ಮಸಾಲೆ ಆಗಲಿ ನಾವು ಕುಕ್ಕರಲ್ಲಿ ಏನಾದ್ರು ಲಿಡ್ ಕ್ಲೋಸ್ ಮಾಡ್ತೀವಿ ಅಂದರೆ ಮಾತ್ರ ನಾನು ಉಪ್ಪು ಫಸ್ಟೇ ಹಾಕ್ಕೋತೀನಿ. ಇಲ್ಲ ಅಂತ ಅಂದರೆ ಸಾಂಬಾರು ಯಾವುದೇ ಸಾಂಬಾರಾಗಲಿ ನಾನು ಕುದಿ ಬಂದಾದಮೇಲೆ ಉಪ್ಪು ಆ್ಯಡ್ ಮಾಡ್ಕೋತೀನಿ ಯಾವಾಗ್ಲೂ. ಈಗ ಕುದಿ ಬಂದಾಗಿದೆ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದಾಗಿದೆ. ಈಗ ಒಂದು 5 ನಿಮಿಷಗಳ ಕಾಲ ಬೇಯಿಸ್ಕೊಂಡ್ರೆ ಪಡವಲ್ಕಾಯಿ ಮಸಾಲ ರೆಡಿ ಆಯಿತು ಅಂತಲೇ ಅನ್ಬೋದು. ಈಗ ನೋಡಿ ಸಂಪೂರ್ಣ ಬೆಂದಿದೆ, ಆ ಎಣ್ಣೆ ಎಲ್ಲ ತೇಲ್ ಬಂದಿದೆ ಅಂತ ಅಂದರೆ ನೀಟಾಗಿ ಬೆಂದಿದೆ ಅಂತಲೇ ಅರ್ಥ. ಈಗ ಪಡವಲ್ಕಾಯಿ ರೆಡಿ ಆಯಿತು ಅಂತಲೇ ಅನ್ಬೋದು. ಈಗ ರೆಡಿ ಆಯಿತು ಅನ್ನೋದಕ್ಕಿಂತ ಮುಗಿಸೋದು ಅಂತ ಅಂದರೆ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಲಾಸ್ಟ್ ಮೂಮೆಂಟು ನಮ್ಮದು ಯಾವುದೇ ರೆಸಿಪಿ ಮುಗೀತು ಅಂತಲೇ ಅನ್ಬೋದು. ಈಗ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡಿಕೊಂಡ್ರೆ ಪಡವಲ್ಕಾಯಿ ಮಸಾಲ ಮುಗೀತು ಅಂತಲೇ, ಅಂದರೆ ಮಾಡಿದ್ದಾಗಿದೆ ಅಂತಲೇ ಅನ್ಬೋದು. ಈಗ ಸರ್ವಿಂಗ್ ಬೌಲ್ಗೆ ಹಾಕ್ಕೊಳ್ಳೋಣ.
ನಿಮಗೂ ಏನಾದರೂ ಈ ರೆಸಿಪಿ ಇಷ್ಟ ಆದರೆ ಫ್ರೆಂಡ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ, ಮತ್ತು ನೀವೂ ಟ್ರೈ ಮಾಡಿ ಹೇಗಿತ್ತು ಅಂತ ಒಂದು ಚಿಕ್ಕದಾಗಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ನೀವೇನಾದರೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ, ಹಾಗೆ ಫ್ರೆಂಡ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾದಮೇಲೆ ಅಲ್ಲೇ ಪಕ್ಕದಲ್ಲಿರೋ ಬೆಲ್ ಬಟನ್ನ ಪ್ರೆಸ್ ಮಾಡಿ, ಹಾಲನ್ನೋ ಬಟನ್ನ ಪ್ರೆಸ್ ಮಾಡೋದ್ರಿಂದ ನಾನು ಯಾವುದೇ ವೀಡಿಯೋಸ್ ಹಾಕಿದ್ರು ನಿಮಗೇ ಮೊದಲನೇದಾಗಿ ನೋಟಿಫಿಕೇಷನ್ ಬರುತ್ತೆ ಅಂತಲೇ ಅನ್ಬೋದು. ಹಾಗೆ ಈ ರೆಸಿಪಿ ಏನಾದರೂ ಇಷ್ಟ ಆದರೆ ಫ್ರೆಂಡ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ನೀವೇನಾದರೂ ಟ್ರೈ ಮಾಡಿದ್ರೆ ಚಿಕ್ಕದಾಗಿ ಒಂದು ಕಮೆಂಟ್ ಮಾಡಿ ಅಂತಲೇ ಅನ್ಬೋದು. ನಾನು ಇದನ್ನು ಚಪಾತಿ ಅಥವಾ ಪೂರಿಗೆ ಒಳ್ಳೆ ಕಾಂಬಿನೇಷನ್ ಅಂತಲೇ ಅನ್ಬೋದು. ನಾನು ಇವತ್ತು ಚಪಾತಿ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಚಪಾತಿನ ಈಗ ಸರ್ವ್ ಮಾಡ್ಕೊಳ್ಳೋಣ. ಸರ್ವ್ ಮಾಡಿಕೊಂಡು ಪಡವಲಕಾಯಿ ಗ್ರೇವಿ ಅಂದರೆ ಪಡವಲಕಾಯಿ ಮಸಾಲೆನ ಹಾಕ್ಕೊಂಡು ತಿಂತಾ ಇದ್ರಂತೂ ತುಂಬಾ ಚೆನ್ನಾಗಿರುತ್ತೆ. ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡ್ರಂತೂ ತುಂಬ ಚೆನ್ನಾಗಿರುತ್ತೆ ಅಂತಲೇ ಅನ್ಬೋದು. ನಿಮಗೂ ಇಷ್ಟ ಆಯ್ತಲ್ವ? ಇಷ್ಟ ಆದರೆ ಮನೆಯಲ್ಲಿ ಟ್ರೈ ಮಾಡಿ, ಅಥವಾ ನಿಮ್ಮ ಕಡೆ ಯಾವ ರೀತಿ ಪಡವಲಕಾಯಿ ಗ್ರೇವಿ ಮಾಡ್ತೀರಾ ಅನ್ನೋದನ್ನು ತಿಳಿಸಿ. ಈಗ ಚಪಾತಿ ರೆಡಿಯಾಗಿದೆ, ಪಡವಲಕಾಯಿ ಮಸಾಲ ರೆಡಿಯಾಗಿದೆ. ಈಗ ತಿನ್ನೋದಕ್ಕೆ ಪ್ಲೇಟ್ ತೊಗೊಂಡು ಹೋಗಬೇಕು ಅಂತಲೇ ಅನ್ಬೋದು. ಮತ್ತು ನಿಮ್ಮ ಸಪೋರ್ಟ್ ಯಾವಾಗಲೂ.